ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕಳೆದ ಒಂದು ವಾರದಿಂದ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಸಾಕಷ್ಟು ಪ್ರಶ್ನೆಗಳು ಸ್ಟಾಕ್ ಬಗ್ಗೆ ಬರ್ತಾ ಇದ್ದಾವೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಬಹುಶಃ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಬಹುಶಃ ಆನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಕೂಡ ಸಹಾಯ ಆಗ್ಬೋದು. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ಕಲ್ಯಾಣ್ ಜುವೆಲರ್ಸ್ ಇಂಡಿಯಾ ಲಿಮಿಟೆಡ್. ಇವತ್ತು ನೋಡಬಹುದು, ನಿಯರ್ಲಿ 8% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಬಂತು. ಕೊನೆಯಲ್ಲಿ ಸ್ವಲ್ಪ ರಿಕವರಿ ಕೂಡ ಆಯ್ತು ಒಂದ್ ಸ್ವಲ್ಪ. ಓವರ್ ಆಲ್ 8% ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 20% ಡೌನ್ ಆಗಿದೆ 5 ಡೇಸ್ ಅಲ್ಲಿ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ 28% ಡೌನ್ ಇದೆ ಸ್ಟಾಕ್. ಅದರಲ್ಲೂ ಎಸ್ಪೆಷಲಿ ಲಾಸ್ಟ್ 9 ಟ್ರೇಡಿಂಗ್ ಸೆಷನ್ ಅಲ್ಲಿ 8ರಲ್ಲಿ ಡೌನ್ ಫಾಲ್ ಬಂದಿದೆ. ನಿನ್ನೆ ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್. ನೀವು ಇಲ್ಲಿ ನೋಡಬಹುದು, ಜನವರಿ 3ನೇ ತಾರೀಕಿಂದ ಡೈಲಿ ಡೌನ್ ಆಗ್ತಾನೆ ಬಂತು. ನಿನ್ನೆ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಮತ್ತೆ ಇವತ್ತು 8% ಡೌನ್ ಆಗಿದೆ ಸ್ಟಾಕ್. ಜೊತೆಗೆ 200 ಡೇಸ್ ಮೂವಿಂಗ್ ಅವರೇಜ್ ಏನಿದೆ ಅದನ್ನು ಕೂಡ ಕ್ರಾಸ್ ಮಾಡಿ ಕೆಳಗಡೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು ಅಂತಾನೆ ಹೇಳ್ಬೋದು ಈ ಕಲ್ಯಾಣ್ ಜುವೆಲರ್ಸ್. ಹಾಗಾದ್ರೆ ಯಾಕೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ? ಫ್ಯೂ ಡೇಸ್ ಅಲ್ಲಿ 30% ಕರೆಕ್ಷನ್ ಆಗುವಂತ ಅಥವಾ ಕ್ರಾಶ್ ಆಗುವಂತ ಸಿಚುಯೇಷನ್ ಏನ್ ಬಂದಿದೆ ಈ ಸ್ಟಾಕ್ ಬಗ್ಗೆ ಅಂತ ನಾವು ನೋಡಿದ್ರೆ, ಆ ವಿಚಾರಕ್ಕೆ ಹೋಗೋದಕ್ಕೆ ಮುಂಚೆ ಕಂಪನಿ ರೀಸೆಂಟ್ ಆಗಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. ಡೇಟ್ ಅನ್ನು ನಾವು ನೋಡಿದ್ರೆ ನೋಡಬಹುದು, 7 ಜನವರಿ. ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. 3ನೇ ತಾರೀಕಿಂದ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್. ನೋಡಬಹುದು, ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ನೋಡಿದ್ರೆ, recently concluded quarter has been very fulfilling one, recording consolidated revenue growth of approximately 39% when compared to the same period of previous financial year. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 39% ಅಪ್ ಆಗಿದೆ ಕಂಪನಿಯ ರೆವಿನ್ಯೂ ಗ್ರೋತ್, ಅಪ್ರಾಕ್ಸಿಮೇಟ್ಲಿ 39% ಅಪ್ ಆಗಿದೆ. ಹಾಗೆ ಇಂಡಿಯಾ ಆಪರೇಷನ್ಸ್ ಅಲ್ಲಿ 41% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಮಗೆ ಗೊತ್ತಿದೆ, ಇದಂತೂ ಫೆಸ್ಟಿವಲ್ ಸೀಸನ್. ಫೆಸ್ಟಿವಲ್ ಸೀಸನ್ ಅಲ್ಲಿ ಈ ಕಂಪನೀಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಬಟ್ ಸ್ಟಿಲ್ ಲಾಸ್ಟ್ ಇಯರ್ ಹೋಲಿಸಿದ್ರೆ 41% ಅಪ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇನ್ನು ಶೋರೂಮ್ಸ್ ವಿಚಾರಕ್ಕೆ ಬಂದ್ರೆ 24 ಕಲ್ಯಾಣ್ ಶೋರೂಮ್ಸ್ ಅನ್ನ ಕಂಪನಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಓಪನ್ ಮಾಡಿದೆ. ನೋಡಬಹುದು, ರೀಸೆಂಟ್ಲಿ ಕನ್ಕ್ಲೂಡೆಡ್ ಕ್ವಾರ್ಟರ್. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಸ್ಟ್ರಾಂಗ್ ಪೈಪ್ ಲೈನ್ ಅನ್ನು ಹೊಂದಿದೆ ಶೋರೂಮ್ಸ್ ಓಪನ್ ಮಾಡ್ಲಿಕ್ಕೆ. ಆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಹಾಗೆ ಮಿಡ್ಲ್ ಈಸ್ಟ್ ಅಲ್ಲಿ 22% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಕನ್ಸಾಲಿಡೇಟೆಡ್ ರೆವೆನ್ಯೂಗೆ 11% ಕಾಂಟ್ರಿಬ್ಯೂಟ್ ಮಾಡಿದೆ ಮಿಡ್ಲ್ ಈಸ್ಟ್ ನ ರೆವೆನ್ಯೂ. ಹಾಗೆ USA ನಲ್ಲೂ ಕೂಡ ಕಂಪನಿ ಫಸ್ಟ್ ಶೋರೂಮ್ ಅನ್ನು ಓಪನ್ ಮಾಡಿದೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಜೊತೆಗೆ ಡಿಜಿಟಲ್ ಫಸ್ಟ್ ಜ್ಯುವೆಲರಿ ಪ್ಲಾಟ್ಫಾರ್ಮ್ ಅನ್ನು ಕೂಡ ರನ್ ಮಾಡ್ತಾ ಇದೆ ಕಂಪನಿ ಕ್ಯಾಂಡೆರೆ. ಇಲ್ಲಿ ಅಪ್ರಾಕ್ಸಿಮೇಟ್ಲಿ 89% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಜೊತೆಗೆ 23 ಕ್ಯಾಂಡೆರೆ ಶೋರೂಮ್ಸ್ ಅನ್ನು ಕೂಡ ಕಂಪನಿ Q3 ನಲ್ಲಿ ಓಪನ್ ಮಾಡಿದೆ. ಸೊ ಈಗ ಕರೆಂಟ್ ಕ್ವಾರ್ಟರ್ ಅಂದ್ರೆ Q4 ಅಲ್ಲಿ 30 ಕಲ್ಯಾಣ್ ಶೋರೂಮ್ಸ್ ಹಾಗೂ 15 ಕ್ಯಾಂಡೆರೆ ಶೋರೂಮ್ಸ್ ಅನ್ನು ಓಪನ್ ಮಾಡುವಂತ ಟಾರ್ಗೆಟ್ ಅನ್ನ ಕಂಪನಿ ಹಾಕೊಂಡಿದೆ. ನಂತರ FY26 ಬಗ್ಗೆ ಕೂಡ ಕಂಪನಿ ಮೆನ್ಷನ್ ಮಾಡಿದೆ. ನೋಡಬಹುದು, 170 showrooms across Kalyan and Candere format, 75 Kalyan showrooms non South India, 15 Kalyan showrooms across South India and international markets and 80 Candere showrooms in India. ಇದಕ್ಕೆ ಸಂಬಂಧಪಟ್ಟ LOIs ಕೂಡ ಸೈನ್ ಮಾಡೋದಕ್ಕೆ ಕಂಪನಿ ಸ್ಟಾರ್ಟ್ ಮಾಡಿದೆ. ಇವೆಲ್ಲವನ್ನು ಕೂಡ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು.
ಈ ಒಳ್ಳೆ ಅನೌನ್ಸ್ಮೆಂಟ್ ನ ನಂತರ ಕೂಡ ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ರಿಕವರಿ ಮೋಡ್ ಆನ್ ಆಗಿಲ್ಲ ಅಂತಾನೆ ಹೇಳ್ಬೋದು. 7ನೇ ತಾರೀಕು ನಂತರ ಕೂಡ ಕಂಟಿನ್ಯೂಸ್ ಡೌನ್ ಫಾಲ್ ಅಲ್ಲೇ ಸ್ಟಾಕ್ ಮುಂದುವರಿತಾ ಇದೆ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅಥವಾ ಈ ರೀತಿ ರಿಯಾಕ್ಷನ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಆ ವಿಚಾರಕ್ಕೆ ನಾವು ಬರೋದಾದ್ರೆ ಅಲಿಗೇಷನ್. ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಒಂದು ಅಲಿಗೇಷನ್ ಬಂದಿದೆ ಅಥವಾ ಆರೋಪ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಏನು ಅಂತಂದ್ರೆ, ಕಂಪನಿಯ ಮ್ಯಾನೇಜ್ಮೆಂಟ್ ಫಂಡ್ ಮ್ಯಾನೇಜರ್ಸ್ಗೆ ಲಂಚವನ್ನು ಕೊಟ್ಟು ತಮ್ಮ ಸ್ಟಾಕ್ ಅನ್ನ ಅವರ ಪೋರ್ಟ್ಫೋಲಿಯೋಗೆ ಆಡ್ ಮಾಡೋದಕ್ಕೆ ಹೇಳಿದೆ ಅನ್ನುವಂತ ಆರೋಪ. ಇದು ಜಸ್ಟ್ ಒಂದು ಆರೋಪ ಆನ್ಲೈನ್ ಅಲ್ಲಿ ಹರಿದಾಡ್ತಿರುವಂತದ್ದು. ಅಂದ್ರೆ ಫಂಡ್ ಮ್ಯಾನೇಜರ್ಸ್ ಅಂದ್ರೆ ಮ್ಯೂಚುವಲ್ ಫಂಡ್ಸ್. ಫಾರ್ ಎಕ್ಸಾಂಪಲ್, ನಾನು ಯಾವ್ದೋ ಒಂದು ಮ್ಯೂಚುವಲ್ ಫಂಡ್ ರನ್ ಮಾಡ್ತಿದ್ದೀನಿ ಅಂತಂದ್ರೆ ನನಗೆ ಲಂಚ ಕೊಟ್ಬಿಟ್ಟು ನೀವು ನಮ್ಮ ಸ್ಟಾಕ್ ಅನ್ನ ಬೈ ಮಾಡಿ, ಆಬ್ವಿಯಸ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಬೈ ಮಾಡ್ತೀವಿ. ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಅಂತಂದ್ರೆ ಅವರೇನು ರಿಟೇಲ್ ಇನ್ವೆಸ್ಟರ್ಸ್ ತರ 50, 100, 200 ಕ್ವಾಂಟಿಟಿ ಬೈ ಮಾಡೋದಿಲ್ಲ ಅಥವಾ 500, 1000 ಬೈ ಮಾಡೋದಿಲ್ಲ. ಅವ್ರೇನಿದ್ರು ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ಷೇರುಗಳನ್ನ ಬೈ ಮಾಡ್ತಾರೆ. ಸೊ ಬೈ ಮಾಡೋದ್ರಿಂದ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಸ್ಟಾಕ್ ಹೈಗೆ ಹೋಗುತ್ತೆ. ಸೊ ಈ ರೀತಿಯಾಗಿ ಪ್ರಮೋಟರ್ಸ್ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪ ಆನ್ಲೈನ್ ಅಲ್ಲಿ ಹರಿದಾಡ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪನಿ ನಿನ್ನೆ ಒಂದು ಕಾನ್ಫರೆನ್ಸ್ ಕಾಲ್ ಕೂಡ ಮಾಡಿದೆ. ಎಮರ್ಜೆನ್ಸಿ ಕಾನ್ಫರೆನ್ಸ್ ಕಾಲ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಕೂಡ ಕಂಪನಿ ಮೆನ್ಷನ್ ಮಾಡಿ, ಅಂದ್ರೆ ಇಲ್ಲಿಲ್ಲ, ನಿನ್ನೆ ಅನಲಿಸ್ಟ್ ಇನ್ವೆಸ್ಟರ್ಸ್ ಮೀಟ್ ಅನ್ನ ಮಾಡಿದೆ, conference call to discuss Q3 FY25 results. ಇದರಲ್ಲಿ ಇದ್ರ ಬಗ್ಗೆ ಕೇಳಿದ್ದಾರೆ ಡೈರೆಕ್ಟ್ ಆಗಿ, ನೀವು ಲಂಚವನ್ನ ಕೊಟ್ಟಿದ್ದಾರೆ ಅನ್ನುವಂತ ಆರೋಪ ಇದೆ ಅಂತ. ಅದಕ್ಕೆ ಇದು ಅಸಂಬದ್ಧ ಆರೋಪ ಅಂತ ಹೇಳಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಹಾಗೆ ಕೆಲವೊಂದು FIRs ಆಗಿದೆ ಅನ್ನುವಂತ ಸುದ್ದಿಗಳು ಹರಿದಾಡಿದವೆ ಕಂಪನಿಯ ಪ್ರಮೋಟರ್ಸ್ ಮೇಲೆ. ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ ಅವರು. ಯಾವುದೇ ರೀತಿಯ FIR ಆಗಿಲ್ಲ ಅಂತ ಹೇಳಿದ್ದಾರೆ. ಇದನ್ನ ನಾನು ಮೊನ್ನೆನೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಯೂಶುವಲಿ ನಾವು ನ್ಯೂಸ್ ಅನ್ನ ಏನ್ ಕವರ್ ಮಾಡ್ತೀವಿ, ಆ ಸಂದರ್ಭದಲ್ಲಿ ಕವರ್ ಮಾಡಿದ್ದೆ. ಬಹುಶಃ ತುಂಬಾ ಜನ ನೋಡಿರ್ತೀರಿ, ತುಂಬಾ ಜನ ನೋಡಿಲ್ದೇ ಇರ್ಬೋದು. FIR ಆಗಿಲ್ಲ ಅಂತ ಹೇಳಿತ್ತು, ಅದನ್ನೇ ಮತ್ತೆ ರಿಪೀಟ್ ಮಾಡಿದ್ರೆ. ಇಲ್ಲಿ ಕಂಪನಿಯ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಅರ್ನಿಂಗ್ಸ್ ಕಾಲ್ ನ ಆಡಿಯೋ ಸಿಗುತ್ತೆ, ಆಡಿಯೋ ರೆಕಾರ್ಡಿಂಗ್ ಸಿಗುತ್ತೆ. ಅರೌಂಡ್ 47-48 ನಿಮಿಷ ಇದೆ ಈ ಆಡಿಯೋ, ನೋಡ್ಬೋದು, 47 ನಿಮಿಷ ಇದೆ. ಸೊ ಅದರಲ್ಲಿ ಈ ಪ್ರಶ್ನೆಗೆ ಉತ್ತರ ಕೂಡ ಕೊಟ್ಟಿದ್ದಾರೆ, ಇದು ಅಸಂಬದ್ಧ ಆರೋಪ, ಈ ತರದಲ್ಲಿ ನಾವು ಯಾರಿಗೂ ಲಂಚವನ್ನ ಕೊಟ್ಟಿಲ್ಲ ಅಂತ. ಡೆಸ್ಪೈಟ್ ಈ ಹೇಳಿಕೆಯ ನಂತರ ಕೂಡ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಯಾಕಂದ್ರೆ ಇದು ನಿನ್ನೆನೆ ಬಂದಿರುವಂತ ಹೇಳಿಕೆ, ನಿನ್ನೆನೆ ಕಾನ್ಫರೆನ್ಸ್ ಕಾಲ್ ಅಲ್ಲಿ ಸಾಯಂಕಾಲ ಮಾತಾಡಿರುವಂತದ್ದು. ನಿನ್ನೆನೆ ಕಂಪನಿ ಸಬ್ಮಿಟ್ ಮಾಡಿದೆ ಕೂಡ ಈ ಫೈಲ್ ಅನ್ನ ನೋಡಬಹುದು. 14/1/25 ಅರೌಂಡ್ 4 ಗಂಟೆ ಸುಮಾರಿಗೆ ಈ ಫೈಲ್ ಅನ್ನ ಸಬ್ಮಿಟ್ ಮಾಡಿದೆ ಎಕ್ಸ್ಚೇಂಜಸ್ಗೆ. ಇದನ್ನ ನೋಡಿ ಕೂಡ ಇವತ್ತು ಮತ್ತೆ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇದನ್ನ ಅವರು ಮಾಡಿದಾರ ಇಲ್ವಾ ಗೊತ್ತಿಲ್ಲ, ಅಂದ್ರೆ ಲಂಚವನ್ನ ಕೊಟ್ಟಿದ್ದಾರ ಅಂತ. ಕೆಲವು ಸಲ ಏನಾಗುತ್ತೆ, ಕೆಲವರು ಮಿಸ್ಲೀಡ್ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಯಾವ್ದಾದ್ರು ಒಳ್ಳೆ ಕಂಪನಿ ಅಥವಾ ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತ ಕಂಪನಿ ಇದೆ ಅಂತಂದ್ರೆ, ಇನ್ ಕೇಸ್ ಅವರು ಸ್ಟಾಕ್ ಅನ್ನ ಬೈ ಮಾಡ್ಬೇಕು ಅಂತಂದ್ರೆ ಕೆಲವು ಸಲ ಮಾರ್ಕೆಟ್ ಅಲ್ಲಿ ಸುಳ್ಳು ಸುದ್ದಿಗಳನ್ನ ಹರಿಬಿಡ್ತಾರೆ. ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಆರೋಪ ಮಾಡೋದಾಗ್ಬೋದು ಅಥವಾ ಸ್ಟಾಕ್ ಪ್ರೈಸ್ ಬಗ್ಗೆ, ಬಿಸ್ನೆಸ್ ಬಗ್ಗೆ ಆರೋಪ ಮಾಡೋದಾಗ್ಬೋದು. ಈ ರೀತಿ ಮಾಡಿ ಆ ಸ್ಟಾಕ್ ಕರೆಕ್ಷನ್ ಆಗೋಕ್ಕೂ ಕೂಡ ಕಾರಣ ಆಗ್ತಾರೆ. ಆ ನಂತರ ಕರೆಕ್ಷನ್ ಆದಾಗ ಡೌನ್ ಅಲ್ಲಿ ಬೈ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ, ಎಸ್ಪೆಷಲಿ ಕೆಲವು ಆಪರೇಟರ್ಸ್. ಅದನ್ನು ಕೂಡ ನಾವು ಹೇಳೋದಿಕ್ಕಾಗೋದಿಲ್ಲ. ಈಗ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಈ ರೀತಿಯ ಆರೋಪ ಬಂದಿದೆ, ಹಾಗಾಗಿ ಕರೆಕ್ಷನ್ ಆಗಿದೆ. ನಮಗೆ ಖಂಡಿತ ಪ್ರಾಪರ್ ಪಿಕ್ಚರ್ ಸಿಗೋದು ಸೆಬಿ ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ಮಾಡಿದ್ರೆ ಆಗ. ಜೊತೆಗೆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ, ಆ ಕಂಪನಿ ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತಿದ್ರೆ ಯಾರಿಗೂ ಲಂಚ ಕೊಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಇನ್ ಕೇಸ್ ಆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿಲ್ಲ, ಬಿಸ್ನೆಸ್ ಚೆನ್ನಾಗಿ ನಡೀತಿಲ್ಲ ಅಂದ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ಈ ರೀತಿ ಕೆಲಸವನ್ನ ಮಾಡ್ಬೋದೇನೋ ಯಾರಾದ್ರೂ ಪ್ರಮೋಟರ್ಸ್. ಬಟ್ ಯಾವುದೇ ಒಂದು ಒಳ್ಳೆ ಕಂಪನಿಯ ಪ್ರಮೋಟರ್ಸ್ ಈ ರೀತಿಯ ಕೆಲಸಗಳನ್ನ ಮಾಡೋದಿಲ್ಲ. ಜೊತೆಗೆ ಆ ಕಂಪನಿಯ ಬಿಸ್ನೆಸ್ ಕೂಡ ಪೊಟೆನ್ಶಿಯಲ್ ಇರುವಂತ ಬಿಸ್ನೆಸ್. ಅಂತ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಗಳನ್ನ ಖಂಡಿತ ನಾವು 100% ನಿಜ ಅಂತಾನೂ ನಂಬಕ್ಕಾಗೋದಿಲ್ಲ, ಅಟ್ the same time 100% ಸುಳ್ಳು ಅಂತಾನೂ ನಂಬಕ್ಕಾಗೋದಿಲ್ಲ. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈ ರಿಸ್ಕ್ ಇದ್ದದ್ದೇ, ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ. ಒಟ್ಟಿನಲ್ಲಿ ಬಂದಿರೋದು ಈಗ ಆರೋಪ ಅಷ್ಟೇ, ಇದೇನು ಪ್ರೂವನ್ ಅಲ್ಲ. ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಆರೋಪ ಬಂದಿದೆ, ಅದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಸಾರ ಸಗಟಾಗಿ ತಳ್ಳಿ ಹಾಕಿದ್ದಾರೆ, ನಾವು ಆ ರೀತಿಯ ಕೆಲಸವನ್ನ ಮಾಡಿಲ್ಲ ಅಂತ. ನಾವು ಜಸ್ಟ್ ನಮ್ಮ ಬಿಸ್ನೆಸ್ ಅನ್ನ ಗ್ರೋ ಮಾಡೋ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ ಕೇಸ್ ನೀವು ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಬೇಕು ಅಂತಂದ್ರೆ ಈ ಆಡಿಯೋ ರೆಕಾರ್ಡಿಂಗ್ ನ ಕೇಳ್ಬೋದು. ಬಹುಶಃ 2-3 ದಿನದಲ್ಲಿ ಇದರ PDF version ಅನ್ನು ಕೂಡ ಕಂಪನಿ ಅಪ್ಲೋಡ್ ಮಾಡುತ್ತೆ. ಆಗ ಬೇಕಿದ್ರೆ ಓದಿ ಕೂಡ ತಿಳ್ಕೊಳ್ಬಹುದು. ಹಾಗೆ ಕೆಲವರು ಆ MP3 format ಅನ್ನು ವರ್ಡ್ ಗೆ ಕನ್ವರ್ಟ್ ಮಾಡಿದ್ದಾರೆ, ನೋಡಬಹುದು. One more rumour going around in the market. I won't name the agency, but the rumor is one agency which may have are likely to conduct an inquiry on client's order stating that the promoter or promoter group has brought some fund managers to write the pricing the markets. So ನಾನೇನ್ ಹೇಳಿದೆ ಕನ್ನಡದಲ್ಲಿ, ಫಂಡ್ ಮ್ಯಾನೇಜರ್ಸ್ ಅನ್ನ ಅಥವಾ ಫಂಡ್ ಮ್ಯಾನೇಜರ್ಸ್ಗೆ ಲಂಚವನ್ನ ಕೊಟ್ಟು ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡುವಂತ ಕೆಲಸವನ್ನ ಮಾಡಿಸೋದು, ಅದನ್ನ ತಳ್ಳಿ ಹಾಕಿದೆ management. So that's one of the very absurd allegations, ಅಂದ್ರೆ ಅಸಂಬದ್ಧ ಆರೋಪ ಇದು. We have always conducted our business and our interactions with all stakeholders. ನಾವು ನಮ್ಮ ಬಿಸ್ನೆಸ್ ಬಗ್ಗೆ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಜೊತೆ ರೆಗ್ಯುಲರ್ ಆಗಿ ಇಂಟ್ರಾಕ್ಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, are with very high level of integrity, transparency. So ಟ್ರಾನ್ಸ್ಪರೆನ್ಸಿಯನ್ನು ಕೂಡ ಮೇಂಟೈನ್ ಮಾಡ್ತಾ ಇದೀವಿ. I can only leave this like this. I cannot answer further on this and it's very absurd, know when you hear it. ಇದ್ರ ಬಗ್ಗೆ ನಾನು ಹೆಚ್ಚಿನದಾಗಿ ಹೇಳುವಂತ ಅವಶ್ಯಕತೆ ಇಲ್ಲ, ಇದು ಅಸಂಬದ್ಧ ಹೇಳಿಕೆ ಅಂತದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಆನ್ಸರ್ ಮಾಡಿದೆ ಈ ಕಾನ್ ಕಾಲಲ್ಲಿ. ಮೇಜರ್ ಆಗಿ ಈ ಒಂದು ನ್ಯೂಸ್ ಈ ರೀತಿಯಾಗಿ ಸ್ಟಾಕ್ ಕರೆಕ್ಷನ್ಗೆ ಕಾರಣ ಆಗಿದೆ. ನೋಡೋಣ, ಹಾಗಾದ್ರೆ ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಈ ಪ್ರಶ್ನೆ ಎಲ್ರಿಗೂ ಇದ್ದೇ ಇರುತ್ತೆ. ಖಂಡಿತ ಕಂಪನಿ ಬಿಸ್ನೆಸ್ ವೈಸ್ ನೋಡಿದಾಗ, ನಾವು ಕಂಪನಿಯ ಅವೈಲಬಲ್ ಡೇಟಾ ನೋಡಿದ್ರೆ ಖಂಡಿತ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಜೊತೆಗೆ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ನಮ್ಮ ಭಾರತೀಯರಿಗೆ ಗೋಲ್ಡ್ ಮೇಲೆ ಎಲ್ಲಿವರೆಗೂ ಲವ್ ಇರುತ್ತೋ ಅಲ್ಲಿವರೆಗೂ ಈ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳಿರುತ್ತೆ. ಬಟ್ ಸ್ವಲ್ಪ ಮಟ್ಟಿಗೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ಕಂಪನೀಸ್, ದೊಡ್ಡ ಕಂಪನೀಸ್ ಎಲ್ಲಾನು ಕೂಡ ಕಾಂಪೀಟ್ ಮಾಡ್ತಿರ್ತವೆ ಈಚ್ ಅದರ್. ಅದೆಲ್ಲವೂ ಇದ್ದದ್ದೇ.
ನೆಕ್ಸ್ಟ್ ನಾವು ಮಾಡಬೇಕಾಗಿರೋದೇನಪ್ಪ ಅಂತಂದ್ರೆ ಕಂಪನಿಯ ರಿಸಲ್ಟ್ಗಾಗಿ ವೆಯ್ಟ್ ಮಾಡಬೇಕು. ಕಂಪನಿಯ ರಿಸಲ್ಟ್ ಯಾವತ್ತಿದೆ, ಆ ವಿಚಾರಕ್ಕೆ ನಾವು ಬರೋದು. BSE ವೆಬ್ಸೈಟ್ಗೆ ಬಂದ್ರೆ ಕಂಪನಿ ನಿನ್ನೆ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡ್ಬೋದು ಇಲ್ಲಿ ಬೋರ್ಡ್ ಮೀಟಿಂಗ್ ಇಂಟಿಮೇಷನ್. ಸೊ ಈ PDF file ಅನ್ನ ಓಪನ್ ಮಾಡಿದ್ರೆ ಇಲ್ಲಿ ಬೋರ್ಡ್ ಮೀಟಿಂಗ್ ಇಂಟಿಮೇಷನ್ ಅನ್ನ ಕೊಟ್ಟಿದೆ. ಯಾವತ್ತು ರಿಸಲ್ಟ್ ಅಂತ ನೋಡ್ಬೋದು, 30th January 2025. 30ನೇ ತಾರೀಕು ಕಂಪನಿಯ ರಿಸಲ್ಟ್ ಇದೆ. ಕಂಪನಿಯ ರಿಸಲ್ಟ್ ಅನ್ನ ನೋಡಿ, ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅದನ್ನ ನೋಡಿ. ಇನ್ ಕೇಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದು, ಹಾಗೆ ಕಂಪನಿ ಅಗೇನ್ ಕಾನ್ಕಾಲ್ ಇರುತ್ತೆ, ಅವತ್ತು ಕೂಡ ಇನ್ವೆಸ್ಟರ್ಸ್ ಮೀಟ್ ಇರುತ್ತೆ. ಅದರಲ್ಲಿ ಏನ್ ಹೇಳುತ್ತೆ, ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಏನ್ ಹೇಳುತ್ತೆ, ಈ ಅಲಿಗೇಷನ್ಸ್ ಬಗ್ಗೆ ಏನ್ ಹೇಳುತ್ತೆ, ಅದೆಲ್ಲವನ್ನು ಕೂಡ ನೋಡಿ. ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಖಂಡಿತ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಗಿದೆ. ಬಟ್ ಕರೆಕ್ಷನ್ ಆಗಿದೆ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಲಿಗೇಷನ್ಸ್ ಇದೆ. ನಂತರ ಈಗ 15 ದಿನ ಕಳೆದ್ರೆ ರಿಸಲ್ಟ್ ಇದೆ. ರಿಸಲ್ಟ್ ಅನ್ನ ನೋಡಿನೇ ತಗೊಳ್ಳಿ. ಇನ್ ಕೇಸ್ ಕೆಲವರು ಕೇಳ್ಬೋದು, ಅಷ್ಟರಲ್ಲಿ ಸ್ಟಾಕ್ 15-20% ರಿಕವರ್ ಆದ್ರೆ ಅಂತ. ಖಂಡಿತ ಆಗ್ಬೋದು, ಅಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಆದ್ರೆ ನಮ್ಗೆ ಕ್ಲಾರಿಟಿ ಇರುತ್ತೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಬಗ್ಗೆ. ಇನ್ ಕೇಸ್ ನಾವು ಅನ್ಕೊಂಡಂಗಾಗದೆ ಈಗ ಬೈ ಮಾಡೋದು, ಸ್ಟಾಕ್ ರಿಸಲ್ಟ್ ಬಂದಾಗ ಇನ್ನೂ ಬೀಳೋದು, ಆ ರೀತಿ ಆದ್ರೆ ಆಗ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ, ಮೇಲೆ ಹೋದ್ರೆ ಪ್ರಾಫಿಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ರಿಸ್ಕ್ ತಗೊಳಕ್ ರೆಡಿ ಇರೋರು ನಿಮ್ಮ ಇಷ್ಟ, ನೀವೇನ್ ಬೇಕಾದ್ರೂ ಮಾಡ್ಬೋದು. ಬಟ್ ರಿಸ್ಕ್ ಬೇಡ ಅನ್ನೋಂಥವ್ರು ಖಂಡಿತ ರಿಸಲ್ಟ್ಗಾಗಿ ವೆಯ್ಟ್ ಮಾಡೋದು ಒಳ್ಳೇದು. ಆಗ ನಮ್ಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ ಕಂಪನಿಯ ಬಗ್ಗೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚಿನ ಡೌನ್ ಫಾಲ್ ನಂತರ 42% ಕಾಣ್ತಾ ಇದೆ. 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ ನೋಡಬಹುದು. ಮಾರ್ಚ್ 2021 ಇಂದ ಅವೈಲೇಬಲ್ ಇದೆ ಚಾರ್ಟ್. ಮಾರ್ಚ್ ಬಂದ್ರೆ 4 ಇಯರ್ಸ್ ಆಗುತ್ತೆ. ಸೊ 4 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ, 631% ರಿಟರ್ನ್ಸ್ ಅನ್ನ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡಿದ್ರೆ ರಿಸರ್ವ್ಸ್ ನೋಡಬಹುದು, 3159 ಕೋಟಿ ರಿಸರ್ವ್ಸ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಮುಂಚೆ ಇತ್ತು, ಈಗ ಯಾವುದೇ ರೀತಿ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ 3300 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 975 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಶಾರ್ಟ್ ಟರ್ಮ್ ಅಲ್ಲಿ ಸಾಲ ಇದೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಇಲ್ಲ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು 2018ರಿಂದ ಡೇಟಾ ಇದೆ ನೋಡಬಹುದು. 19ರಲ್ಲಿ ಸ್ವಲ್ಪ ಡೌನ್ ಆಯ್ತು, 20, 21 ಕೂಡ ಫ್ಲಕ್ಚುಯೇಷನ್ಸ್ ಇತ್ತು. ಬಟ್ 22ರ ನಂತರ ಸ್ವಲ್ಪ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡ್ತಾ ಇದೆ. 2021 ಅಂತೂ ಕೋವಿಡ್ ಇಯರ್, ಆ ಸಂದರ್ಭದಲ್ಲಿ ಡೌನ್ ಇತ್ತು ಪರ್ಫಾರ್ಮೆನ್ಸ್. ಯಾಕಂದ್ರೆ ತುಂಬಾ ಜನ ಮನೇಲಿ ಕೂತಿದ್ರು, ಅಂತ ಸಂದರ್ಭದಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋರು ಯಾರಿದ್ರು, ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ 22ರಲ್ಲಿ 10,800, 14,000, 18,000. ಈಗ TTM ಅಲ್ಲಿ ನೋಡಬಹುದು 21,359. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು 2021 ಮೈನಸ್ ಇತ್ತು, ಮತ್ತೆ ಫ್ಲಕ್ಚುಯೇಷನ್ಸ್ ಇತ್ತು. 22 ನಂತರ 224, 432, 596, 626. ಒಳ್ಳೆ ಪ್ರಮಾಣದ ಲಾಭವನ್ನು ಕಂಪನಿ ಲಾಸ್ಟ್ 4 ಇಯರ್ಸ್ ಅಲ್ಲಿ ಮಾಡಿದೆ. ನಂತರ return on equity decent numbers ಇದೆ, CAGR ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ TTM ಅಲ್ಲಿ 21% ಇದೆ. 3 ಇಯರ್ಸ್ ಅಂಡ್ 5 ಇಯರ್ಸ್ ತುಂಬಾನೇ ದೊಡ್ಡ ನಂಬರ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಕನ್ಸಿಸ್ಟೆಂಟ್ ಆಗಿ ಗ್ರೋ ಆಗ್ತದೆ ನೋಡಬಹುದು. ಇನ್ನು ಕಂಪನಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 62.85% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 16.37% FIIs holding ಇದೆ, DIIs 13.58% ಇದೆ. ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ರಿಡ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. 13.74 ಇಂದ 13.58 ಬಂದಿದೆ.
7.21% ಪಬ್ಲಿಕ್ ಅಲ್ಲಿ ಹೋಲ್ಡಿಂಗ್ ಇದೆ. ಇನ್ನು FIIs ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ನೋಡಬಹುದು. ಹಾಗೆ DIIs ಅಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡಿದ್ರೆ, ಮೋತಿಲಾಲ್ ಓಸ್ವಾಲ್ mid cap fund 6.3% holding ಅನ್ನ ಇಟ್ಟಿದ್ದಾರೆ. ಇವರು ಮಾರ್ಚ್ 2024 ಇಂದನೂ ಕೂಡ ಇಟ್ಟಿದ್ದಾರೆ ನೋಡಬಹುದು. ಈಗ ಹೊಸದಾಗಿ ಏನು ಎಂಟರ್ ಆಗಿರೋದಿಲ್ಲ, ಬಟ್ ಇತ್ತೀಚೆಗೆ ಸ್ವಲ್ಪ ಹೈಕ್ ಕೂಡ ಮಾಡಿದ್ದಾರೆ. ಇಲ್ಲಿ Franklin India Smaller Companies Fund 1.31% holding ಇಟ್ಟಿದ್ದಾರೆ. ಸುಂದರಂ ಮ್ಯೂಚುವಲ್ ಫಂಡ್ 1% ಹೋಲ್ಡಿಂಗ್ ಇದೆ. ಇನ್ವೆಸ್ಕೋದವರು ಡಿಸೆಂಬರ್ ಅಲ್ಲಿ ಎಕ್ಸಿಟ್ ಕೂಡ ಆಗಿದ್ದಾರೆ. ಮೋತಿಲಾಲ್ ಓಸ್ವಾಲ್ ಅವರು ಮಾತ್ರ ಸ್ವಲ್ಪ ಹೈಕ್ ಮಾಡಿದ್ದಾರೆ ಈ ಕ್ವಾರ್ಟರ್ ಅಲ್ಲಿ. ಈ ರೀತಿ ಇದೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ನೋಡೋಣ ಕಂಪನಿಯ ರಿಸಲ್ಟ್ ಹೇಗೆ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡೋದು ಬೆಟರ್. ಅಷ್ಟರಲ್ಲಿ ನಮಗೆ ಒಂದಷ್ಟು ಕ್ಲಾರಿಟಿ ಕೂಡ ಸಿಕ್ಕಿರ್ಬೋದು. ಯಾಕಂದ್ರೆ 15 ಡೇಸ್ ಇದೆ. ಅಷ್ಟರ ಮಧ್ಯೆ ಏನೆಲ್ಲ ಸುದ್ದಿಗಳು ಬರ್ತವೆ, ಅದ್ರ ಮೇಲೆ ಕೂಡ ನಾವು ಡಿಸಿಷನ್ ತಗೊಳ್ಬಹುದಾಗಿರುತ್ತೆ. ಸೇಫರ್ ಸೈಡ್ ವೆಯ್ಟ್ ಮಾಡೋದು ಒಳ್ಳೇದು ಕಂಪನಿಯ ರಿಸಲ್ಟ್ ಗಾಗಿ. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು, ಸೊ ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಹೋಲ್ಡ್ ಮಾಡಬಹುದು ಅನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರ್ಲಿ. ಇನ್ ಕೇಸ್ ಕಂಪನಿಯ ಮೇಲೆ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ, ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು. ಇಲ್ಲ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಕೂಡ ತಗೊಳ್ಬಹುದು. ಬಟ್ ಕಂಪನಿ Q3 business updates ಅಂತೂ ಚೆನ್ನಾಗಿತ್ತು. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಜೊತೆಗೆ ಆರೋಪ ಬಂದ ತಕ್ಷಣ ಪಾನಿಕ್ ಆಗ್ಬೇಕು ಅಂತ ಏನಿಲ್ಲ. ಸೊ ನೋಡೋಣ ಮುಂದುವರೆದು ಇನ್ನು ಏನೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.